ಸ್ನೇಹಿತರೆ ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕೃಷಿ ಮಿತ್ರ ಯೋಗಿ, ಹಾಸನ ಜಿಲ್ಲೆಯಿಂದ. ವಿಷಯ ಬಾಳೆ ಕಂದುಗಳ ನಿರ್ವಹಣೆ. ಬಾಳೆ ಕಂದುಗಳ ನಿರ್ವಹಣೆಯಲ್ಲಿ ಪ್ರಮುಖವಾಗಿ ಬಾಳೆ ಗಿಡ ಯಾವ ಕಡೆಗೆ ಬಾಗಿರ್ತದೋ ಅದರ ವಿರುದ್ಧ ದಿಕ್ಕಿನಲ್ಲಿ ಒಂದು ಕಂದನ್ನು ಬಿಟ್ಕೊಂಡು ನಂತರ ಎಲ್ಲ ಕಂದುಗಳನ್ನು ಕತ್ತರಿಸಬೇಕು.
ಕಡೆಗೆ ಬಾಗಿರುತ್ತೆ ಕಂದನ್ನು
ಯಾಕೆ ಒಂದು ಅದರ ಆಪೋಸಿಟ್ ಸೈಡೇ ಬಿಟ್ಕೋಬೇಕು ಅಂತಂದ್ರೆ, ಬೆಳೆದಂತಹ ಗಿಡಕ್ಕೆ ಒಂದು ಸಪೋರ್ಟಿವ್ ಆಗಿ ಆ ಕಂದು ಇರ್ತದೆ.
ನಮಗೆ ಹೋಗ್ತಾ ಈ ಗಿಡ ರೂಪುಗೊಳ್ಳುತ್ತೆ. ಈಗ ನೋಡಿ, ಇದು ಕಂದು ಬಾಳೆ ಗಿಡ, ಆ ಕಡೆಗೆ ಸ್ವಲ್ಪ ಬಾಗಿದೆ. ಸೊ ಅದರ ಆಪೋಸಿಟ್ ಸೈಡ್ ಅಂದರೆ ಈ ಸೈಡು ಕಂದಿದೆ. ಇದನ್ನು ಬಿಟ್ಕೊಂಡು ಮಿಕ್ಕಿದೆಲ್ಲವನ್ನು ಕಟ್ ಮಾಡಬೇಕು. ನೋಡಿ, ಇದೊಂದು ಕಂದು ಬಿಟ್ಕೊಂಡಿದ್ದೀವಿ, ಇದ್ರ ಆಪೋಸಿಟ್ ಸೈಡ್ ಇದೆ, ಹಾಗಾಗಿ ಇದು ಬಿಟ್ಕೊಂಡಿದ್ದೀವಿ. ಮತ್ತು ಇದು ಕಂದಿನಲ್ಲಿ ಮತ್ತೆ ಸುಳಿ ಬರ್ತಾ ಇರುತ್ತೆ. ಆ ಸುಳಿಗಳ ನಿರ್ವಹಣೆ ಹೇಗೆ ಮಾಡಬೇಕು ಅಂದರೆ, ನಾವು ಪ್ರಮುಖವಾಗಿ ಮಾಡ್ತಾ ಇರೋದು ಇದೇ ರೀತಿ. ನೋಡಿ, ಇಲ್ಲಿ ಕಟ್ ಮಾಡಿದ್ದೀವಲ್ಲ, ಈ ಜಾಗದಲ್ಲಿ ಕುಡ್ಲನ್ನು ಉಲ್ಟಾ ಮಾಡಿಕೊಂಡು ಆ ಸುಳಿ ಭಾಗಕ್ಕೆ ಈ ಥರ ಎರಡು ಪೀಸ್ ಮಾಡಿ, ಮತ್ತಿನ್ನು ಆ ಜಾಗದಲ್ಲಿ ಮತ್ತೆ ಸುಳಿ ಹುಟ್ಟಲ್ಲ, ಬೇರೆ ಜಾಗದಲ್ಲಿ ಹುಟ್ಟುತ್ತೆ. ಮತ್ತು ಈ ಇದರಲ್ಲಿ ಮತ್ತೆ ಇನ್ನೊಂದು ಸುಳಿ ಬರಲ್ಲ. ಈ ಥರ ಮಾಡೋದ್ರಿಂದ ಕಂದುಗಳ ನಿರ್ವಹಣೆಯನ್ನು ಈಸಿಯಾಗಿ ಮಾಡ್ಕೋಬೋದು. ಈ ಥರ ಮಾಡಿಬಿಟ್ರೆ ಮತ್ತೆ ಇದೇ ಜಾಗದಲ್ಲಿ ಕಂದು ಹುಟ್ಟಲ್ಲ, ಮತ್ತೆ ಇನ್ನೊಂದು ಸುಳಿ ಬರಲ್ಲ ಈ ಜಾಗದಲ್ಲಿ. ನೋಡಿ, ಸುಳಿ ಕಟ್ಟಾಯಿತು, ಮತ್ತೆ ಈ ಜಾಗದಲ್ಲಿ ಸುಳಿ ಬರಲ್ಲ. ಸೊ ಈ ರೀತಿ ಕಂದುಗಳ ನಿರ್ವಹಣೆಯನ್ನು ಮಾಡ್ಬೋದು. ಸೊ ಈ ರೀತಿ ಕಂದುಗಳ ನಿರ್ವಹಣೆ ಮಾಡ್ಬೋದು. ಧನ್ಯವಾದಗಳು, ನಮಸ್ಕಾರ.